ಸ್ನೇಹಿತರೆ ನಮಸ್ತೆ, Pratidhvaniಗೆ ಸ್ವಾಗತ. ಸಿಎಂ ಸಿದ್ದರಾಮಯ್ಯನವರಿಗೆ ಕೇಂದ್ರ ಬಿಜೆಪಿ ಸರ್ಕಾರದಿಂದ ಇದೆಂತಹ ಅವಮಾನ ನೋಡಿ. ಸಮ ಒಬ್ಬ ಸಿಎಂಗೆ, ರಾಜ್ಯದ ಮುಖ್ಯಮಂತ್ರಿ ಸಿಎಂ ಅವರಿಗೆ ಈ ರೀತಿ ಅವಮಾನ ಮಾಡ್ತಾರೆ ಅಂದ್ರೆ ಬಿಜೆಪಿಗರು ಇನ್ನೆಷ್ಟು ರಾಜಕೀಯವಾಗಿ ದ್ವೇಷ ಇರಬೇಡ, ನೀವೇ ಇದನ್ನು ಊಹಿಸಿ ನೋಡಿ. ಯಾಕಂದ್ರೆ ಒಂದು ಶಿಷ್ಟಾಚಾರ ಪಾಲನೆ ಅಂತ ಇರುತ್ತೆ ಆಯಾ ರಾಜ್ಯದ ಮುಖ್ಯಮಂತ್ರಿ ಅಥವಾ ಒಂದು ಒಂದು ಸಭೆ ಸಮಾರಂಭ ಅಂತ ಹೇಳಿದ್ರೆ ಅಥವಾ ಒಂದು ಯಾವುದೇ ಒಂದು ಪ್ರೋಟೋಕಾಲ್ ಅಂತ ಇರುತ್ತೆ, ಅದನ್ನ ಗಾಳಿಗೆ ತೂರಿ ಈ ಈ ಒಕ್ಕೂಟ ವ್ಯವಸ್ಥೆನಲ್ಲಿ ಅದನ್ನ ಗಾಳಿಗೆ ತೂರಿದ್ದೆ ಆದಲ್ಲಿ ಅದೊಂದು ರೀತಿ ಮುಖ್ಯಮಂತ್ರಿ ಆಗಿರ್ಲಿ ಅಥವಾ ಇನ್ಯಾವುದೋ ಹುದ್ದೆಗೆ ಮಾಡುವಂತ ಅವಮಾನ ಅಂತಾನೆ ಹೇಳ್ಬೋದು. ಇಷ್ಟಕ್ಕೂ ಏನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಏನ್ ಅವಮಾನ ಆಗಿದೆ, ಏನ್ ಮಾಡಿದ್ರು ಅನ್ನೋದನ್ನ ನೋಡೋದಾದ್ರೆ ಇವತ್ತು ಸಿಗಂದೂರು ಸೇತುವೆ ಇವತ್ತು ಲೋಕಾರ್ಪಣೆ ಆಗ್ತಾ ಇರುವಂತದ್ದು, ಉದ್ಘಾಟನೆ ಸಮಾರಂಭ ಇರುವಂತದ್ದು. ಒಂದು ರಾಜ್ಯದ ಮುಖ್ಯಮಂತ್ರಿಗೆ ಆ ಒಂದು ಕೇಂದ್ರದಿಂದ ಒಂದು ಗೌರವಯುತವಾಗಿ ಒಂದು ಬರ್ಮಾಡ್ಕೊಳ್ಳೋದು ಅಥವಾ ಒಂದು ಆಹ್ವಾನ ಮಾಡೋದು ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಈಗ ನಮ್ಮ ಮನೇದು ಯಾವ್ದೋ ಒಂದು ಕಾರ್ಯಕ್ರಮ ಇರುತ್ತೆ, ಆ ಕಾರ್ಯಕ್ರಮದ ಸರ್ವಜ್ಞ ಹೇಳಿರುವಂತೆ ಹೇಳಿರುವಂತೆ ಕರೆಯದೆ ಬರುವವನ, ಬರಿಗಾಲಲ್ಲಿ ನಡೆಯುವವನ, ಕಡೆಗಾಲದಲ್ಲಿ ಕರೆದು ಕೆರದಲ್ಲಿ ಒಡೆದಂತೆ ಕವಿ ಸರ್ವಜ್ಞ ಹೀಗೆ ಹೇಳಿದ್ದಾರೆ. ಅದಕ್ಕೆ ಈ ಯಾವುದೇ ಸಭೆ ಸಮಾರಂಭಗಳಿಗೆ ಅಥವಾ ಮದುವೆ ಆ ಮುಹೂರ್ತಗಳಿಗೆ ಯಾರು ಕೂಡ ಕರೆಯದೆ ಹೋಗೋದೇ ಇಲ್ಲ ನೋಡಿ, ಅಂತವ್ರಿಗೆ ಅಲ್ಲಿ ಅಪಮಾನನೇ ಆಗುವಂಥದ್ದು. ಇಲ್ಲಿ ಒಂದ್ ರೀತಿ ಬಿಜೆಪಿಯ ಕೇಂದ್ರ ಸರ್ಕಾರ ಯಾವ ರೀತಿ ನಡೆಸ್ಕೊಂಡಿದೆ ಈ ರಾಜ್ಯದ ಮುಖ್ಯಮಂತ್ರಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಾವುದೇ ಪಕ್ಷ ಆಗಿರ್ಲಿ ಅವರು ನಮ್ಮ ಮುಖ್ಯಮಂತ್ರಿ, ಯಾವುದೇ ರಾಜ್ಯ ಆಗಿರ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ನನ್ನ ಪ್ರಧಾನಮಂತ್ರಿ ನನ್ನ ಮುಖ್ಯಮಂತ್ರಿ ಹೇಳ್ಬೋದು. ಅದನ್ನ ಪ್ರಶ್ನೆ ಮಾಡುವಂತ ಹಕ್ಕು, ಜೊತೆಯಲ್ಲಿ ಪ್ರತಿಭಟಿಸುವಂತ ಹಕ್ಕು. ಇಲ್ಲಿ ಪ್ರೋಟೋಕಾಲ್ ಇರುತ್ತೆ. ಅಂದ್ರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದು ಪ್ರೋಟೋಕಾಲ್ ಇರುತ್ತೆ. ಈ ಒಂದು ತಿಕ್ಕಾಟ ಏನಾಗಿದೆ, ಶಿಷ್ಟಾಚಾರ ಪಾಲನೆ ಮಾಡದೆ ಮುಖ್ಯಮಂತ್ರಿ ಅವರಿಗೆ ಏನ್ ಅವಮಾನ ಮಾಡಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ ಕೇಂದ್ರ ಸರ್ಕಾರದಿಂದ ನಿತಿನ್ ಗಡ್ಕರಿ ಅವರು ಇವತ್ತು ಒಂದು ಶಿವಮೊಗ್ಗದ ಈ ಒಂದು ಏನು ಸೇತುವೆ ನಿರ್ಮಾಣಕ್ಕೆ, ಸೇತುವೆಯ ಒಂದು ಉದ್ಘಾಟನೆಗೆ ಬರ್ತಾರೆ. ಇಲ್ಲಿ ಸಿಗಂದೂರು ಸೇತುವೆ ಉದ್ಘಾಟನೆಗೆ ಬರ್ತಾರೆ. ಕೇಂದ್ರ ಹೆದ್ದಾರಿ ಮತ್ತು ಭೂ ಸಾರಿಗೆ ಇಲಾಖೆಯ ಸಚಿವರು ಶ್ರೀಯುತ ನಿತಿನ್ ಗಡ್ಕರಿ ಅವರು ಸೊ ಇಲ್ಲಿಗೆ ಬರ್ತಾರೆ, ಏನು ಉದ್ಘಾಟನೆ ಸಮಾರಂಭಕ್ಕೆ ಬರ್ತಾರೆ. ಇಲ್ಲಿ ಪ್ರೋಟೋಕಾಲ್ ಪ್ರಕಾರ ಸಿಎಂ ಅವರಿಗೆ ಇಲ್ಲಿ ಕರಿಬೇಕು, ಮೊದಲಿಗೆ ಮುಂಚಿತವಾಗಿ ಕರಿಬೇಕು. ಬಟ್ ಇಲ್ಲಿ ಅವಮಾನ ಮಾಡಿ ಇದ್ದಕ್ಕಿದ್ದಾಗೆ ದಿಢೀರಂತ ಈಗ ಒಂದ್ ಎರಡು ಮೂರು ಎರಡು ಮೂರು ದಿನ ಇದ್ದಾಗೆ ಕರೆಯುವಂಥದ್ದು ಇದೆಯಲ್ಲ, ಅದು ಒಂದ್ ರೀತಿ ಅವಮಾನ ಮಾಡಿದಂತೆ. ಆ ಸಾಲದಕ್ಕೆ ಇಲ್ಲಿ ಸಿದ್ದರಾಮಯ್ಯನವರಿಗೆ ಒಂದು ಟ್ವೀಟ್ ಮಾಡಿದ್ದಾರೆ ಸದಾನಂದ ಗೌಡ್ರು. ಯಾವ ರೀತಿ ಅವಮಾನ ಮಾಡುವಂತೆ ಟ್ವೀಟ್ ಮಾಡ್ತಾರೆ ಅಂದ್ರೆ, ನೀವು ಅದನ್ನ ನಾನು ಓದ್ತೀನಿ ಕೇಳಿಸ್ಕೊಳ್ಳಿ. ಸ್ವಾಮಿ ಮುಖ್ಯಮಂತ್ರಿಗಳೇ, ಅಜ್ಜಿಯ ಹುಂಜ ಕೂಗದೆ ಇದ್ರೂ ಕೂಡ ಬೆಳಗಾಗ್ತದೆ. ಇದೊಂದು ಗಾದೆ, ಅಜ್ಜಿಯ ಹುಂಜ ಕೂಗದೆ ಇದ್ರು ಕೂಡ ಸೂರ್ಯ ಹುಡ್ತಾನೆ ಎನ್ನುವಂತ ರೀತಿಯಲ್ಲಿ ಹೇಳಿರುವಂಥದ್ದು. ನೀವು ಹಾಜರಿಲ್ಲ ಎಂದು ಜನ ಕಲ್ಯಾಣದ ಕಾರ್ಯಕ್ರಮವೇ ಮುಂದೂಡಬೇಕು ಎನ್ನುವುದು ಸರಿಯಲ್ಲ. ನಾನಿಲ್ಲ ಎಂಬ ಅಹಂಕಾರಕ್ಕೆ ಉದ್ಘಾಟನೆ ಮುಂದೂಡೋದಕ್ಕೆ ಮುಂದೂಡೋದಕ್ಕೆ ಆಗೋದಿಲ್ಲ. ನಿಮಗೆ ಮದವೇರಿದ ಸೊಕ್ಕನ್ನ ತೋರಿಸುವ ಕನ್ನಡಿ ಅಂತಿದೆ ಎಂದು ಅಂತೇಳಿ ಸಿಎಂ ಸಿದ್ದರಾಮಯ್ಯನವರಿಗೆ ಟ್ವೀಟ್ ಮಾಡ್ತಾರೆ ಸದಾನಂದ ಗೌಡರು. ಅಂದ್ರೆ ಸಿಎಂ ಸಿದ್ದರಾಮಯ್ಯನವರು ಏನ್ ಹೇಳ್ತಾರೆ ಅಂದ್ರೆ, ನನಗೆ ಮುಂಚಿತವಾಗಿ ತಿಳಿಸಿಲ್ಲ, ಇದೊಂದು ರೀತಿ ನನಗೆ ಮಾಡಿರುವಂತ ಅವಮಾನ ಅಂತೇಳಿ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿರುವಂತದ್ದು. ಆ ಮಾತನ್ನ ಒಮ್ಮೆ ಕೇಳಿಸ್ಕೊಂಬನ್ನಿ. ಈ ಕುರಿತಾದ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತೀನಿ.
ಸರ್, ಇದು ಸಿಗಂದೂರು ಸೇತುವೆ ವಿಚಾರವಾಗಿ ನಿತಿನ್ ಗಡ್ಕರಿ ಪತ್ರ ಬರೆದಿದ್ರಿ ಸರ್.
ಅದೇ ಇವತ್ತು ಯಾರು ಕೂಡ ಭಾಗವಹಿಸ್ತಾ ಇಲ್ಲ. ಸಿ, ನನಗೆ ಕರೆದಿಲ್ಲ.
ನಾನೇ ನಿತಿನ್ ಗಡ್ಕರಿ ಅವರಿಗೆ ಫೋನ್ ಮಾಡಿ ಹೇಳಿದೆ. ನಿತಿನ್ ಗಡ್ಕರಿ ಅವರು ನಾನು ಮುಂದಕ್ಕೆ ಹಾಕ್ತೀನಿ ಅಂತ ಹೇಳಿದ್ರು. ಆಮೇಲೆ ಪತ್ರ ಬರೆದೆ ನಾನು. ಆದರೆ ಇಲ್ಲಿ ಭಾರತೀಯ ಜನತಾ ಪಕ್ಷದ ಲೀಡರ್ಗಳು ಬಹುಶಃ ಪ್ರೆಷರ್ ಹಾಕಿರ್ಬೋದು ಅಂತ ಅನ್ಸುತ್ತೆ. ಅವರು ನನಗೇನೂ ಹೇಳ್ದೇನೆ ಮಾಡ್ತಾ ಇದ್ದಾರೆ. ನಾನು ಹೋಗ್ತಾ ಇಲ್ಲ. ನಾನು ಈಗಾಗಲೇ ಪೂರ್ವ ನಾನು ಈಗಾಗಲೇ ನಿಗದಿಯಾಗಿದ್ದಂಥ ಕಾರ್ಯಕ್ರಮ ಇಂಡಿನಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಅದು ಒಂದು ತಿಂಗಳಲ್ಲೇ ನಿಗದಿಯಾಗಿತ್ತು, ಒಂದು ತಿಂಗಳಲ್ಲೇ ನಿಗದಿಯಾಗಿತ್ತು.
ಹೌದೌದು.
ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಶಂಕುಸ್ಥಾಪನೆ, ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವ್ರು ಹೋಗ್ತಾ ಇಲ್ಲ. ನಾವು ಪ್ರತಿಭಟನಾರ್ಥವಾಗಿ ಪ್ರತಿಭಟನಾರ್ಥವಾಗಿ ನಮ್ಮಿಂದ ಯಾರು ಕೂಡ ಹೋಗಲ್ಲ.
ಹ್ಮ್.
ಪಿ ಡಬ್ಲ್ಯೂ ಮಿನಿಸ್ಟ್ರು ಹೋಗಲ್ಲ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಹೋಗಲ್ಲ, ಅಲ್ಲಿ ಸಾಗರದ ಎಮ್ ಎಲ್ ಎ ಅವರು ಕೂಡ ಹೋಗಲ್ಲ.
ಅಲ್ಲ ಸರ್, ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ನಡುವೆ ಇದೊಂದು ರೀತಿ ತಿಕ್ಕಾಟ ಶುರುವಾಗಲ್ವಾ ಸರ್ ಈ ರೀತಿ ಬೆಳವಣಿಗೆ?
ಅದನ್ನು ತಿಕ್ಕಾಟ ಕರಿಬೇಕಲ್ವ ಅವರು? ತಿಕ್ಕಾಟ ಪ್ರಾರಂಭ ಮಾಡಿರೋರು ಯಾರು? ಆ ತಿಕ್ಕಾಟ ಮಾಡೋ ಪ್ರಾರಂಭ ಮಾಡಿರೋರು ಅವರೇನೆ. ಶಿಷ್ಟಾಚಾರ ಪಾಲನೆ ಮಾಡ್ಬೇಕಲ್ವಾ? ನಮ್ಮ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಒಕ್ಕೂಟದ ವ್ಯವಸ್ಥೆನಲ್ಲಿ ನಾವಿದ್ದೀವಿ.
ಒಕ್ಕೂಟ ವ್ಯವಸ್ಥೆ.
ಒಕ್ಕೂಟದ ವ್ಯವಸ್ಥೆನಲ್ಲಿರುವಾಗ ಈಗ ಅನೇಕ ಕಾರ್ಯಕ್ರಮಗಳು ಅವ್ರು ನಾವೇ ಎಪ್ಪತ್ತೈದು ಪರ್ಸೆಂಟ್ ಕೊಟ್ಟರು ಕೂಡ, ನಾವೇ ಎಪ್ಪತ್ತೈದು ಪರ್ಸೆಂಟ್ ಕೊಟ್ಟರು ಅವ್ರು ಕರೆದೇ ಮಾಡ್ತೀವಿ ನಾವು. ರೈಲ್ವೆನಲ್ಲಿ ಜಾಗ ನಾವು ಕೊಡ್ತೀವಿ, ಅರ್ಧ ಫಿಫ್ಟಿ ಪರ್ಸೆಂಟ್ ನಾವು ಕೊಡ್ತೀವಿ, ಆದರೂ ಅವ್ರು ಕರೆದೇ ಮಾಡ್ತೀವಿ ನಾವು. ಸಿ, ಅವರು ಶಿಷ್ಟಾಚಾರದ ಪ್ರಕಾರ ನನಗೆ ಕರಿಬೇಕಾಗಿತ್ತು, ಪಿ ಡಬ್ಲ್ಯೂ ಮಿನಿಸ್ಟರ್ ಕರಿಬೇಕಾಗಿತ್ತು, ಅಲ್ಲಿ ಲೋಕಲ್ ಎಮ್ ಎಲ್ ಎ ಕರಿಬೇಕಾಗಿತ್ತು, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಕರಿಬೇಕಾಗಿತ್ತು. ನಮ್ಗೆ ಯಾರಿಗೂ ನಮ್ಗೆ ಯಾರಿಗೂ ಕರೆದಿಲ್ಲ. ನನಗೆ ನಾನೇ ಫೋನ್ ಮಾಡಿದೆ ನೋಡ್ಬಿಟ್ಟು ಪ್ರೋಗ್ರಾಮ್ನ, ಗಡ್ಕರಿ ಅವ್ರಿಗೆ ನಾನೇ ಫೋನ್.
ಕೇಳಿದ್ರಲ್ಲ ಮುಖ್ಯಮಂತ್ರಿ ಅವರ ಬಾಯಿಂದಲೇ, ಅಂದ್ರೆ ಅವರಿಗೆ ಮಾಡಿರುವಂತ ಅವಮಾನ ಅಂತ ಹೇಳಿ ಸ್ವತಃ ಅವರ ಬಾಯಿಂದಲೇ ಹೇಳ್ಕೊ ಹೇಳಿರುವಂತದ್ದು. ಇಲ್ಲಿ ಸುಮಾರು ಎಪ್ಪತ್ತು ವರ್ಷಗಳ ಕನಸು ಇದು, ಸ್ಥಳೀಯರೇ ಹೇಳ್ತಾರೆ. ಈ ಸಿಗಂದೂರು ಸೇತುವೆ ನಿರ್ಮಾಣ ಸುಮಾರು ಎಪ್ಪತ್ತು ದಶಕಗಳ ಕನಸು ಇದೀಗ ಈಡೇರ್ತಾ ಇದೆ. ಈ ಸೇತುವೆ ಸೇತುವೆ ಉದ್ಘಾಟನೆಗೆ ಹಂಗ್ ನೋಡೋದಾದ್ರೆ ಮುಖ್ಯಮಂತ್ರಿ ಅವರನ್ನು ಇದಕ್ಕೆ ಬಹು ಮುಖ್ಯವಾಗಿ ಕರಿಬೇಕಾಗಿತ್ತು. ಅಂದ್ರೆ ನಿತಿನ್ ಗಡ್ಕರಿ, ಕೇಂದ್ರ ಹೆದ್ದಾರಿ ಮತ್ತು ಭೂ ಸಾರಿಗೆ ಇಲಾಖೆ ಸಚಿವರಾದಂತ ನಿತಿನ್ ಗಡ್ಕರಿ ಅವರು ಬಿಟ್ರೆ ಅಲ್ಲಿ ಎರಡನೇ ಸ್ಥಾನದಲ್ಲಿ ಪ್ರೋಟೋಕಾಲ್ ಪ್ರಕಾರ ಸಿಎಂ ಅವರು ಇರ್ತಾರೆ. ಬಟ್ ಇಲ್ಲಿ ಅವರನ್ನ ದಿಢೀರಂತ ಕರೆದು ಒಂದ್ ರೀತಿ ಕರೀಬೇಕು ಕರೀಲಬಾರದು ಎನ್ನುವಂತ ರೀತಿಯಲ್ಲಿ ಔಪಚಾರಿಕವಾಗಿ ಕರೆದು ಅವರನ್ನ ಅವಮಾನಿಸಿರುವಂತದ್ದು, ತಡವಾಗಿ ಕರೆದು ಅವಮಾನಿಸಿರುವಂತದ್ದು. ಅದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾರೆ, ಪ್ರತಿಭಟನಾರ್ಥವಾಗಿ ನಾವ್ಯಾರು ಕೂಡ ಈ ಒಂದು ಉದ್ಘಾಟನೆ ಸಮಾರಂಭಕ್ಕೆ ಹೋಗೋದಿಲ್ಲ ಅಂತೇಳಿ. ನೋಡಿ, ನಮ್ಮ ರಾಜ್ಯದ ನಮ್ಮ ಶಿವಮೊಗ್ಗ ಜಿಲ್ಲೆಯ ಒಂದು ಉದ್ಘಾಟನೆಗೆ, ಎಪ್ಪತ್ತು ವರ್ಷದ ಕನಸಿನ ಈ ಒಂದು ಸೇತುವೆಯ ಉದ್ಘಾಟನೆಗೆ ಹೋಗದೆ ಇರುವಂತದ್ದು, ಅವರು ಕೂಡ ಮುಖ್ಯಮಂತ್ರಿಯವರು ಅವಮಾನದಿಂದಾಗಿ ಈ ರೀತಿ ಹೇಳಿರುವಂತದ್ದು. ಅಂದ್ರೆ ಪ್ರತಿಭಟನಾರ್ಥವಾಗಿ ನಾವ್ಯಾರು ಕೂಡ ಹೋಗೋದೇ ಇಲ್ಲ, ಪ್ರೋಟೋಕಾಲ್ ಪ್ರಕಾರ ಕರಿಬೇಕಾಗಿತ್ತು, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ನ ಕರಿಬೇಕಾಗಿತ್ತು, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕರಿಬೇಕಾಗಿತ್ತು, ಜೊತೆಯಲ್ಲಿ ಸಾಗರದ ಎಂ ಎಲ್ ಎ ಆಗಿರುವಂತಹ ಚೇಳೂರು ಗೋಪಾಲಕೃಷ್ಣ ಅವ್ರನ್ನು ಕೂಡ ಪ್ರೋಟೋಕಾಲ್ ಪ್ರಕಾರ ಕರಿಬೇಕಾಗಿತ್ತು. ನಮಗೆ ತಡವಾಗಿ ನಮಗೆ ಸೊ ಇದು ಬಂದಿದೆ, ಈ ಆಹ್ವಾನ ಬಂದಿದೆ, ಇದು ನಮಗೆ ಮಾಡಿರುವಂತ ಅವಮಾನ, ಹಾಗಾಗಿ ನಾನು ಹೋಗೋದಿಲ್ಲ ಇದಕ್ಕೆ, ನಾನಲ್ಲ ಈ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಹೋಗೋದಿಲ್ಲ, ಜೊತೆಯಲ್ಲಿ ಉಸ್ತುವಾರಿ ಸಚಿವರು ಹೋಗೋದಿಲ್ಲ, ನಮ್ಮ ಸಾಗರದ ಎಂ ಎಲ್ ಎ ಚೇಳೂರು ಏನು ಬೇಲೂರು ಗೋಪಾಲಕೃಷ್ಣ ಅವರು ಕೂಡ ಹೋಗೋದಿಲ್ಲ ಅಂತ ಹೇಳಿ ಸೊ ಇಲ್ಲಿ ಹೇಳಿರುವಂತದ್ದು ಆಲ್ರೆಡಿ. ಬಟ್ ಈಗಾಗಲೇ ನಮಗ್ ಬಂದಿರುವಂತ ಮಾಹಿತಿ ಪ್ರಕಾರ ಎಂ ಎಲ್ ಎ ಅಲ್ಲಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಕೂಡ ಅಲ್ಲಿದ್ದಾರೆ, ಇನ್ನು ಶಿವಮೊಗ್ಗದ M P B Y Raghavendra ಅವರು ಕೂಡ ಈ ಒಂದು ಪ್ರತಿ ಈ ಒಂದು ಸೇತುವೆಯ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಆಲ್ರೆಡಿ ಭಾಗಿಯಾಗಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಇದ ಈಗಾಗಲೇ ನಿತಿನ್ ಗಡ್ಕರಿ ಅವರು ಕೂಡ ಬಂದಿದ್ದಾರೆ, ಸಿಗಂದೂರು ದೇವಸ್ಥಾನಕ್ಕೂ ಕೂಡ ಹೋಗಿ ದೇವರ ದರ್ಶನ ಮಾಡಿದ್ದಾರೆ. ಇದೆಲ್ಲ ಏನೇ ಇದ್ರೂ ಕೂಡ ಇಲ್ಲಿ ಸಿಎಂ ಅವ್ರನ್ನ ಅವಮಾನಿಸುವಂತದ್ದು ಇದೆಯಲ್ಲ, ನಿಜಕ್ಕೂ ಇದು ಇದೊಂದು ರೀತಿ ರಾಜ್ಯದ ಮುಖ್ಯಮಂತ್ರಿಗೆ ಮಾಡಿರುವಂತ, ಕೇಂದ್ರ ಸರ್ಕಾರ ಮಾಡಿರುವಂತ ಅವಮಾನ ಅಂತ ಹೇಳ್ಬೋದು. ಇಲ್ಲಿ ಮುಖ್ಯಮಂತ್ರಿ ಅವರು ತಮ್ಮ ಟ್ವೀಟ್ ನಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಸಿಗಂದೂರು ನಡುವೆ ಸೇತುವೆ ಉದ್ಘಾಟನೆ ಸಮಾರಂಭಕ್ಕೆ ನನ್ನನ್ನು ತಡವಾಗಿ ಆಮಂತ್ರಿಸಿದ್ದು, ಬೇರೆ ಕಡೆ ಕಾರ್ಯಕ್ರಮ ನಾನು ಹಮ್ಮಿಕೊಂಡಿರುವುದರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಾಧ್ಯ ಆಗ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಮುಂದೂಡಿ ಬೇರೊಂದು ದಿನ ಆಯೋಜಿಸಬೇಕು ಅಂತ ಹೇಳಿ ಇಲ್ಲಿ ಸಿಎಂ ಅವರು ಮಾತನಾಡ್ತಾರೆ. ಅಂದ್ರೆ ಟ್ವೀಟ್ ನಲ್ಲಿ ಕೇಳ್ಕೊಳ್ತಾರೆ ಎಂದು ಕೇಂದ್ರ ಹೆದ್ದಾರಿ ಮತ್ತು ಭೂ ಸಾರಿಗೆ ಇಲಾಖೆ ಸಚಿವರಾದಂತ ನಿತಿನ್ ಗಡ್ಕರಿ ಅವರಿಗೆ ಪತ್ರ ಬರೆದಿದ್ದೇನೆ, ಈ ಪತ್ರದ ಸಾರಾಂಶ ಇಂತಿದೆ ಅಂತೇಳಿ ಪತ್ರ ಒಂದು ಟ್ವೀಟ್ ನಲ್ಲಿ ತಿಳಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರ ಜೊತೆನಲ್ಲಿ ಹೇಳ್ಕೊಂಡ್ರು ಇವತ್ತು ಮಾಧ್ಯಮದವ್ರ ಮುಂದೆ. ನಾನು ನಿತಿನ್ ಗಡ್ಕರಿ ಅವ್ರ ಗಮನಕ್ಕೂ ತಂದೆ, ಫೋನ್ ಕಾಲ್ ಮಾಡಿ ಫೋನ್ ಮಾಡಿ ಅವರು ಅವ್ರ ಹತ್ರ ಮಾತನಾಡಿದ್ದೀನಿ. ಮುಂದೆ ಯಾವತ್ತಾದ್ರೂ ಒಂದು ದಿನ, ಒಂದೆರಡು ಮೂರು ದಿನ ನಿಗ ನಿಮಗೆ ಅನುಕೂಲ ಆಗುವಂತ ಒಂದೆರಡು ಡೇಟ್ ಅನ್ನ ಕಳಿಸ್ಕೊಡಿ, ನಾನು ಆ ಡೇಟ್ ನೋಡ್ಕೊಂಡು ಬಿಡುವು ಮಾಡ್ಕೊಂಡು ಉದ್ಘಾಟನೆ ಸಮಾರಂಭಕ್ಕೆ ನಾನು ಕೂಡ ಬರ್ತೀನಿ. ಯಾಕಂದ್ರೆ ಇಂಥದ್ರಲ್ಲಿ ಭಾಗಿಯಾಗಬೇಕಾಗಿರುವಂಥದ್ದು ಒಂದ್ ರೀತಿ ನಮಗೂ ಕೂಡ ಗೌರವ ಅಂತ ಹೇಳಿ ಸೊ ಇಲ್ಲಿ ರಿಕ್ವೆಸ್ಟ್ ಕೂಡ ಮಾಡ್ಕೊಳ್ತಾರೆ. ಬಟ್ ಅದಕ್ಕೆ ಟ್ವಿಟ್ ಅದಕ್ಕೆ ಟಾಂಗ್ ಕೊಡುವಂತೆ ಇಲ್ಲಿ ಸದಾನಂದ ಗೌಡರು ಹೇಳಿರುವಂತದ್ದು ಸಿದ್ದರಾಮಯ್ಯನವರಿಗೆ, ಸ್ವಾಮಿ ಮುಖ್ಯಮಂತ್ರಿಗಳೇ, ಅಜ್ಜಿಯ ಹುಂಜ ಕೂಗದೇ ಇದ್ರೂ ಕೂಡ ಬೆಳಗಾಗ್ತದೆ, ನೀವು ಹಾಜರಿಲ್ಲ ಎಂದು ಎಂದು ಜನಕಲ್ಯಾಣದ ಕಾರ್ಯಕ್ರಮ ಮುಂದೂಡಬೇಕು ಎನ್ನುವುದು ಸರಿಯಲ್ಲ ಅಂತ ಹೇಳಿ ಇದೊಂದು ರೀತಿ ಟಾಂಗ್ ಕೊಡುವಂತೆ ಮಾತನಾಡಿದ್ದಾರೆ. ಇದೆಲ್ಲ ಏನೇ ಇದ್ರೂ ಕೂಡ ಪ್ರೋಟೋಕಾಲ್ ಪ್ರಕಾರ ಅಥವಾ ಈ ಒಕ್ಕೂಟ ವ್ಯವಸ್ಥೆನಲ್ಲಿ ಯಾರೊಬ್ಬರನ್ನು ಕೂಡ ಅವಮಾನಿಸೋದಾಗ್ಲಿ ಅಪಮಾನ ಮಾಡೋದಾಗ್ಲಿ ಇದೆಲ್ಲ ಮಾಡುವಂತಿಲ್ಲ. ಆದ್ರೆ ಕೇಂದ್ರ ಸರ್ಕಾರ, ಬಿಜೆಪಿಯ ಕೇಂದ್ರ ಸರ್ಕಾರ ಒಂದ್ ರೀತಿ ದ್ವೇಷದ ರಾಜಕಾರಣ ಅಂತ ಹೇಳ್ಬೋದು, ಅಥವಾ ಮುಖ್ಯಮಂತ್ರಿ ಅವರಿಗೆ ಮಾಡಿದಂತ ಅವಮಾನ ಇದು ಅಂತ ಹೇಳ್ಬೋದು. ಯಾಕಂದ್ರೆ ದಿಢೀರಂತ ಮುಖ್ಯಮಂತ್ರಿಗಳನ್ನ ಆಹ್ವಾನಿಸಿರೋದು ಇದೊಂದ್ ರೀತಿ ಪೂರ್ವ ನಿಯೋಜಿತ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇದೊಂದ್ ರೀತಿ ಬಿಜೆಪಿಯ ಕಾರ್ಯಕ್ರಮದಂತೆ ಇತ್ತು. ಯಾಕಂದ್ರೆ ಬಿಜೆಪಿಯ ಎಲ್ಲಾ ನಾಯಕರುಗಳು ಕೂಡ ಈ ಸೇತುವೆ ಉದ್ಘಾಟನೆಯ ಆ ಒಂದು ಆ ಸಂದರ್ಭದಲ್ಲಿ ಭಾಗಿಯಾಗಿದ್ರು. ಇದೆಲ್ಲ ಏನೇ ಇದ್ರು ಕೂಡ ಸುಮಾರು ಆ ಭಾಗದ ಏನು ಶಿವಮೊಗ್ಗ ಭಾಗದ ಈ ಒಂದು ಸೇತುವೆಯ ಈ ಒಂದು ಕನಸಿದೆಯಲ್ಲ, ಇವತ್ತು ನಿನ್ನೆ ಮೊನ್ನೆಯದಲ್ಲ, ಒಂದು ಎಂಟು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷದ ಕನಸಲ್ಲ ಇದು. ಬರೋಬ್ಬರಿ ಎಪ್ಪತ್ತು ವರ್ಷಗಳ ಕನಸು ಇದೀಗ ನನಸಾಗ್ತಾ ಇರುವಂತದ್ದು ನಿಜಕ್ಕೂ ಒಂದು ರೀತಿ ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಸಿಗಂದೂರು ಸೇತುವೆ ನಿರ್ಮಾಣಕ್ಕೆ ಸುಮಾರು ನಾನೂರ ಮೂವತ್ತು ಏಳು ಕೋಟಿ ರು ವೆಚ್ಚದಲ್ಲಿ ಈ ಒಂದು ಸೇತುವೆ ನಿರ್ಮಾಣ ಮಾಡಿರುವಂತದ್ದು. ಜೊತೆಯಲ್ಲಿ ಇದು ಸೇತುವೆ ಈ ಒಂದು ಕಾಮಗಾರಿ ಯಾವಾಗ ಆರಂಭ ಆಯಿತು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭ ಆಗುತ್ತೆ ಈ ಒಂದು ಕಾಮಗಾರಿ, ಸೇತುವೆ ಆರಂಭ ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಹದಿನಾಲ್ಕರಂದು ಸೊ ಪೂರ್ಣಗೊಂಡಿದೆ ಕಾಮಗಾರಿ. ಇದೇ ಕಾಮಗಾರಿಯ ಆ ಅಂದ್ರೆ ಈ ಸೇತುವೆಯ ಉದ್ದ ನೋಡೋದಾದ್ರೆ ಎರಡು ಎರಡ್ ಸಾವಿರದ ನೂರ ಇಪ್ಪತ್ತೇಳು ಮೀಟರ್ ಉದ್ದ ಇರುವಂತ ಈ ಒಂದು ಕಾಮಗಾರಿ ಎಪ್ಪತ್ತು ವರ್ಷದ ಕನಸಾಗಿತ್ತು. ಆ ಭಾಗದ ಜನರ ಎಪ್ಪತ್ತು ವರ್ಷಗಳ ಕನಸಾಗಿತ್ತು, ಇವಾಗ ಈಡೇರುತ್ತಾ ಇರುವಂತದ್ದು. ಜೊತೆಯಲ್ಲಿ ನಮ್ಮ ರಾಜ್ಯದ, ನಮ್ಮ ಶಿವಮೊಗ್ಗ ಜಿಲ್ಲೆಯ ಆ ಒಂದು ಕಾರ್ಯಕ್ರಮ, ಈ ಒಂದು ಸೇತುವೆಯ ಆ ಉದ್ಘಾಟನೆ ಕಾರ್ಯಕ್ರಮ ಆಗಿರೋದ್ರಿಂದ ಸಿಗಂದೂರು ದೇವಸ್ಥಾನದ ಸಿಗಂದೂರಿನ ಈ ಒಂದು ಸೇತುವೆ ನಿರ್ಮಾಣಕ್ಕೆ ಉದ್ಘಾಟನೆಗೆ ಮುಖ್ಯಮಂತ್ರಿಗಳು ಬಹುಮುಖ್ಯವಾಗಿ ಇದ್ದಿದ್ರೆ ಬಹಳ ಇದೊಂದು ರೀತಿ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀತಾ ಇತ್ತು ಅಂತಾನೆ ಹೇಳ್ಬೋದು. ಒಂದು ಒಂದು ರೀತಿ ಐತಿಹಾಸಿಕ ಆ ಸಂದರ್ಭ ಅದು, ಆ ಕ್ಷಣಗಳು ಅಂತ ಹೇಳ್ಬೋದು. ಕೇವಲ ನಿತಿನ್ ಗಡ್ಕರಿ ಸೇರಿದಂತೆ ಬಿಜೆಪಿಯ ಅಲ್ಲಿನ ಸ್ಥಳೀಯ ಎಂ ಪಿ ರಾಘವೇಂದ್ರ, ಜೊತೆಯಲ್ಲಿ ಬಿಜೆಪಿಯ ಒಂದಷ್ಟು ನಾಯಕರುಗಳು ಕೂಡ ನಾಯಕರು ಅಲ್ಲಿ ಕಾಣಿಸ್ಕೊಂಡಿರುವಂತದ್ದು. ಇದು ನೋಡಿದ್ರೆ ಒಂದು ರೀತಿ ಮೇಲ್ನೋಟಕ್ಕೆ ಬಿಜೆಪಿ ಕಾರ್ಯಕ್ರಮದಂತೆ ಇರುವಂತದ್ದು. ಒಟ್ಟಾರೆ ರಾಜ್ಯದ ಮುಖ್ಯಮಂತ್ರಿಗಳನ್ನ ಈ ರೀತಿಯ ಸಮಾರಂಭಗಳಿಗೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ನಮ್ಮ ರಾಜ್ಯದ ಒಂದು ಉದ್ಘಾಟನೆ, ಸೇತುವೆ ಉದ್ಘಾಟನೆಗಳಿಗೆ ಈ ರೀತಿ ಕರೆದು ಲೇಟಾಗಿ ಕರೆದು ಅವಮಾನ ಮಾಡಿರುವಂತದ್ದು ನಿಜಕ್ಕೂ ಇದೊಂದು ರೀತಿ ಖಂಡನೀಯ ಅಂತಾನೆ ಹೇಳ್ಬೋದು, ಪ್ರತಿಭಟನಾರ್ಹ ಅಂತೇಳಿ ಅದಕ್ಕೆ ಮುಖ್ಯಮಂತ್ರಿಗಳು ಪದ ಪ್ರಯೋಗ ಮಾಡಿದ್ದು. ಸೊ ಸ್ನೇಹಿತರೆ, ಈ ವಿಚಾರವಾಗಿ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ Pratidhwani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.